ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday times news. ನಗರಸಭೆಯ ಮಾಲೀಕತ್ವದ 54 ವಕಾರ ಸಾಲು ಆಸ್ತಿಯನ್ನ ಕಾನೂನು ಬಾಹಿರ ಒಪ್ಪಂದ, ಜಯಕರ್ನಾಟಕ ಸಂಘಟನೆಯಿಂದ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗೆ ಮನವಿ.
ಏ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ನಗರಸಭೆ ಆಸ್ತಿಯನ್ನು ಲೂಟಿ ಹೊಡೆದಂತ ನಗರಸಭೆ ಅಧಿಕಾರಿಗಳಿಗೆ ಹೇ ಧಿಕ್ಕಾರ! ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ!
ಅವಳಿ ನಗರದ ಹೃದಯ ಭಾಗದಲ್ಲಿರುವ ನಗರಸಭೆ ಮಾಲೀಕತ್ವದ 54 ವಕಾರ ಸಾಲುಗಳನ್ನು ಕಾನೂನು ಬಾಹಿರವಾಗಿ ದೀರ್ಘ ಅವಧಿಯವರೆಗೆ ನಗರಸಭೆಯ ಅಧ್ಯಕ್ಷರು, ಸದಸ್ಯರು ಹಾಗೂ ಖಾಸಗಿ ವ್ಯಕ್ತಿಗಳು ಸುಳ್ಳು ಠರಾವು ಸೃಷ್ಟಿಸಿ ಒಪ್ಪಂದ ಮಾಡಿಕೊಂಡಿರುವುದನ್ನು ಖಂಡಿಸಿ ಜಯಕರ್ನಾಟಕ ಸಂಘಟನೆಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ್ ಹಾಗೂ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರಕಾಂತ ಚೌಹಾಣ್ ಅವರು ಮಾತನಾಡಿ, 2023ರ ಅಕ್ಟೋಬರ್ 25ರಿಂದ 2024ರ ಜುಲೈ 22ರ ನಡುವಿನ ಅವಧಿಯಲ್ಲಿ ನಗರಸಭೆಯ ಮಾಲೀಕತ್ವದ ಸಾವಿರಾರು ಕೋಟಿ ಮೌಲ್ಯದ 54 ವಕಾರು ಸಾಲುಗಳನ್ನು ಕಾನೂನು ಬಾಹಿರವಾಗಿ ದೀರ್ಘಾವಧಿಗೆ ಒಪ್ಪಂದ ಮಾಡಿಕೊಂಡಿದ್ದೇವೆ ಎಂದು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿದ್ದಾರೆ. 2024ರ ಫೆಬ್ರವರಿ 9ರಂದು ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಠರಾವು ಪಾಸಾಗಿದೆ ಎಂದು ನಕಲಿ ಠರಾವು ಸೃಷ್ಟಿಸಿ 2024ರ ಜುಲೈ 22ರಂದು ವಕಾರ ಸಾಲಿನ ಎಲ್ಲಾ ಅನುಭೋಗದಾರರಿಗೆ ಕಬ್ಜಾ ನೀಡಲಾಗಿದೆ ಎಂದು ನಕಲಿ ಪತ್ರವನ್ನು ಸೃಷ್ಟಿಸಿ ಅಧಿಕಾರಿಗಳ ನಕಲಿ ಸಹಿಯನ್ನ ಮಾಡಿ ನಗರಸಭೆಗೆ ಹಾಗೂ ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಮೊದಲೇ ಅವಳಿ ನಗರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಆಗುತ್ತಿಲ್ಲ. ಕಾರಣ ಕೇಳಿದರೆ ನಗರಸಭೆ ಆದಾಯ ಕಡಿಮೆ ಇದೆ ಎಂದು ಹೇಳುತ್ತಾರೆ. ಬಹುಕೋಟಿ ಮೌಲ್ಯದ ವಕಾರ ಸಾಲಿನಲ್ಲಿ ಹಲವಾರು ಮಳಿಗೆಗಳು, ಆಸ್ಪತ್ರೆಗಳು, ಮಾರುಕಟ್ಟೆಗಳನ್ನು ಸೃಷ್ಟಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟರೆ ಅದರಿಂದ ಲಕ್ಷಾಂತರ ರೂಪಾಯಿ ಆದಾಯ ನಗರಸಭೆಗೆ ಹರಿದು ಬರುತ್ತದೆ. ಅದರಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಅವಳಿ ನಗರದಲ್ಲಿ ಮಾಡಬಹುದಾಗಿದೆ. ಈ ತರಹ ಸುಳ್ಳು ಠರಾವು ಸೃಷ್ಟಿಸಿದ್ದು ನೋಡಿದರೆ ಸಾಕಷ್ಟು ಭ್ರಷ್ಟಾಚಾರದ ವಾಸನೆ ಬರುತ್ತಿದೆ. ಆದ್ದರಿಂದ ಇಷ್ಟು ದಿನಗಳ ಕಾಲ ಮಾಡಿರುವಂತಹ ಎಲ್ಲ ಠರಾವುಗಳನ್ನ ಬಹಿರಂಗ ಮಾಡಬೇಕು. ಮತ್ತೆ ಈಗಾಗಲೇ ಈ ಸುಳ್ಳು ಠರಾವನ್ನ ಕೋರ್ಟಿಗೆ ಸಲ್ಲಿಸಿದ್ದ ಕಾರಣಕ್ಕಾಗಿ ಇದನ್ನ ಒಬ್ಬ ನ್ಯಾಯಾಧೀಶರಿಂದ ಸಮಗ್ರ ತನಿಖೆ ಮಾಡಿಸಬೇಕು. ಅವಳಿ ನಗರದ ಜನರಿಗೆ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬಾಷಾ ಸಾಬ್ ಮಲ್ಸಮುದ್ರ, ರಫೀಕ್ ತೋರ್ಗಲ್, ರಮೇಶ್ ರಾಠೋಡ್, ನಾಗರಾಜ ಕ್ಷತ್ರಿಯ, ಚಂದ್ರು ಖಾನಾಪುರ್, ಇಮಾಮ್ ಮಜ್ಜೂರ್, ಮಂಜು ಕುರ್ಬರ್, ಹನುಮಂತಗೌಡ ಪಾಟೀಲ್, ದಾದು ಮುಂಡ್ರಗಿ, ಸಾದಿಕ್ ನರಗುಂದ್, ಮೇಘರಾಜ್ ಕಲ್ಮನಿ, ಹನುಮಂತ ಹುಲಿಕಟ್ಟಿ, ರಫೀಕ್ ಟಪಾಲ್ವಾಲೆ, ಕಾರ್ತಿಕ್ ಕುಮಾರ್ ತಳವಾರ್, ಸುನಿಲ್ ಪೂಜಾರ್, ಅಕ್ಬರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಗದಗ ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿ 54 ವಕಾರ ಸಾಲ್, ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಜಾಗೆಯನ್ನ ನಗರಸಭೆಯ ಪದ ಇದು ಅಧಿಕಾರಿಗಳು ಹಾಗೂ ನಗರಸಭೆಯ ಅಧ್ಯಕ್ಷರು, ಸದಸ್ಯರು ಸೇರಿ ಅದನ್ನು ಲೂಟಿ ಹೊಡೆಯುವಂಥ ಪ್ರಯತ್ನ ಮಾಡಿದ್ದಾರೆ. ಸುಳ್ಳು ಠರಾವನ್ನು ಸೃಷ್ಟಿ ಮಾಡಿ ಈಗಾಗಲೇ ಈ ಒಂದು ವಕಾರ ಸಾಲನ್ನು ಖಾಸಗಿಯವರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಒಂದು ಪತ್ರವನ್ನು ರೆಡಿ ಮಾಡಿದ್ದಾರೆ. ಹಾಗಾಗಿ ನಾವು ಇದನ್ನು ಒತ್ತಾಯಿಸಿ ಇವತ್ತಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇದರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಏನಿದು ಸುಳ್ಳು ಠರಾವಾಗಿದೆ, ಇಂತಹ ಸಾಕಷ್ಟು ಹಲವಾರು ಠರಾವುಗಳನ್ನು ಈಗಾಗಲೇ ಆಗಿದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದೇವೆ, ನ್ಯಾಯಾಧೀಶರಿಂದ ಇದರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಅಂದಾಗ ಮಾತ್ರ ಈ ಜಾಗೆಯನ್ನು ಉಳಿಸ್ಲಿಕ್ಕೆ ಸಾಧ್ಯ. ಜೊತೆಗೆ ಏನು ಹಲವಾರು ಸುಳ್ಳು ಠರಾವುಗಳನ್ನು ಮಾಡಿದರೆ ಎಲ್ಲ ಠರಾವುಗಳನ್ನು ಸ್ಥಗಿತ ಮಾಡಬೇಕು ಅಂಥೇಳಿ ನಾವು ಒತ್ತಾಯಿಸ್ತೇವೆ.
ಇವತ್ತಿನ ದಿವಸ ಗದಗ ಬೆಟಗೇರಿ ನಗರಸಭೆಯ ಏನು 54 ವಕಾರಗಳ ಒಂದು ಸುಳ್ಳು ಠರಾವನ್ನು ಸೃಷ್ಟಿ ಮಾಡಿ ನಗರಸಭೆಯ ಆಡಳಿತ ರೂಢ ಅಧ್ಯಕ್ಷರು ಹಾಗೂ ಸದಸ್ಯರು ಇವತ್ತು ನಗರಸಭೆ ಆಸ್ತಿಯನ್ನು ಯಾವ ರೀತಿ ಕೊಟ್ಟಿ ಠರಾವು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವೆಲ್ಲದು ಗೊತ್ತಿರೋಂಥ ವಿಷಯ. ಅದಕ್ಕೆ ನಾವು ಈ ಹಿಂದೆ ನಿರಂತರವಾಗಿ ವಕಾರ ಸಾಲು ಗದಗ ಬೆಟಗೇರಿ ಅವಳಿ ನಗರ ಸಾರ್ವಜನಿಕರ ಒಂದು ಸ್ವತ್ತು, ಅದು ಸಾರ್ವಜನಿಕರಿಗಾಗಿ ಬಳಕೆ ಆಗಬೇಕು. ಅಲ್ಲಿ ಸಾಕಷ್ಟು ಪ್ರಮಾಣದ ಮಳಿಗೆಗಳಾಗಿ ಆ ಒಂದು ಏನು ಬರುವಂಥ ಆದಾಯದಿಂದ ಜನರ ಒಂದು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಐತಿ ಅಂತೇಳಿ ನಾವು ಹೋರಾಟ ಕಳೆದ ಸಲ ಮಾಡಿದ್ವಿ. ಇವತ್ತು ಆ ಒಂದು ಹೋರಾಟ ಗಮನದಲ್ಲಿಟ್ಟುಕೊಂಡು ನಾವು ಮತ್ತೆ ಮುಂದುವರೆದು ನೋಡಿದ್ರೆ ಈ ಆಸ್ತಿಯನ್ನು ಮಾರಾಟ ಮಾಡುವಂಥ ಅಧಿಕಾರಿಗಳು ಮತ್ತು ನಗರಸಭೆ ಆಡಳಿತ ಸದಸ್ಯರು ನಿಜವಾಗಲೂ ಖಂಡನೀಯವಾಗ್ತಾ ಇದೆ. ಅದಕ್ಕೆ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಆ ಒಂದು ವಕಾರ ಸಾಲ ಆಸ್ತಿಯನ್ನು ಏನು ಕೊಟ್ಟಿ ಠರಾವು ಮಾಡಿ ಬೇರೆ ಬಂಡವಾಳಶಾಹಿಗಳಿಗೆ ಅದನ್ನು ಕೊಟ್ಟಿದ್ದಾರೆ. ಅದನ್ನು ಕಳೆದ 2 ವರ್ಷದೊಳಗೆ ಇಂಥ ಎಷ್ಟು ಕೊಟ್ಟಿ ಠರಾವುಗಳಾಗಿದ್ದಾವೆ ಅದನ್ನು ಕೂಲಂಕುಷವಾಗಿ ನ್ಯಾಯಾಧೀಶರಿಂದ ಒಂದು ತನಿಖೆ ಆದೇಶ ಮಾಡಬೇಕಂತೇಳಿ ಇವತ್ತಿನ ದಿವಸ ಜಿಲ್ಲಾಡಳಿತದ ಒಂದು ಕಚೇರಿ ಹತ್ರ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರ ಮಂತ್ರಿಯಾದಂಥ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರಿಗೆ ನಾವು ಮನವಿ ಮೂಲಕ ಇವತ್ತಿನ ದಿವಸ ಒಂದು ಒತ್ತಾಯನ ಮಾಡಿದ್ದೀವಿ. ಬರುವಂಥ ದಿನಮಾನದೊಳಗೆ ಈ ಒಂದು ಆಸ್ತಿ ರಕ್ಷಣೆ ಆಗುವುದು ಅನಿವಾರ್ಯ ಇದೆ. ಆ ಒಂದು ಆಸ್ತಿ ಉಳಿವಿಗಾಗಿ ಜಯ ಕರ್ನಾಟಕ ಸಂಘಟನೆ ಬೀದಿಗಿಳಿದು ನಿರಂತರವಾಗಿ ಹೋರಾಟ ಮಾಡೋಕ್ಕೆ ಸಿದ್ಧ ಐತಿ ಅನ್ನೋದನ್ನು ಇವತ್ತಿನ ದಿವಸ ಮನವಿ ಕೊಡೋದ್ರ ಮೂಲಕ ನಾವು ಸಂದೇಶ ಕೊಡ್ತೇವೆ.
The Friday Times News, Gadag.